SV9 ವಾರ್ತೆಗೆ ಸ್ವಾಗತ. ಮಹಾರಾಜ ಟ್ರೋಫಿ ಪಂದ್ಯಾವಳಿಗೆ ತಮ್ಮ ತಂಡವನ್ನು ಪರಿಚಯಿಸಿದ ಸೈಕಲ್ ಪ್ಯೂರ್ ಅಗರಬತ್ತಿ ಸಾರಥ್ಯದ ಮೈಸೂರು ವಾರಿಯರ್ಸ್. ಭಾರತದ ಪ್ರಮುಖ ಅಗರಬತ್ತಿ ತಯಾರಕರು ಮತ್ತು ಮೈಸೂರು ವಾರಿಯರ್ಸ್ ತಂಡದ ಮಾಲೀಕರಾಗಿರುವ ಎನ್ಆರ್ ಗ್ರೂಪ್ ಸಂಸ್ಥೆ ಇಂದು ಮಹಾರಾಜ ಟ್ರೋಫಿ ಕೆಎಸ್ಸಿಎ T20 2024 ಪಂದ್ಯಾವಳಿಗೆ ತಮ್ಮ ತಂಡವನ್ನು ಪ್ರಕಟಿಸಿತು ಮತ್ತು ಇದೇ ಸಂದರ್ಭದಲ್ಲಿ ತಮ್ಮ ತಂಡದ ಜೆರ್ಸಿಯನ್ನು ಅನಾವರಣಗೊಳಿಸಿತು. ಬೆಂಗಳೂರು ಮತ್ತು ಮೈಸೂರಿನಲ್ಲಿ ನಡೆದ ಪ್ರತಿಭಾನ್ವೇಷಣೆ ಕಾರ್ಯಕ್ರಮ ಹಾಗೂ ಕೆಎಸ್ಸಿಎ ಆಯೋಜಿಸಿದ್ದ ಆಟಗಾರರ ಹರಾಜು ಪ್ರಕ್ರಿಯೆ ಬಳಿಕ ತಂಡವು ಕಠಿಣ ತರಬೇತಿ ಕಾರ್ಯಕ್ರಮ ನಡೆಸಿತ್ತು. ಆ ಬಳಿಕವೇ ಬಲಿಷ್ಠ ತಂಡವನ್ನು ಆಯ್ಕೆ ಮಾಡಿದೆ. ಮಹಾರಾಜ ಟ್ರೋಫಿ 2024 ಪಂದ್ಯಾವಳಿಯು ಆಗಸ್ಟ್ 15ರಿಂದ ಸೆಪ್ಟೆಂಬರ್ 1ರವರೆಗೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಪ್ರತಿಭಾನ್ವೇಷಣೆಯಲ್ಲಿ ಪ್ರತಿಭಾವಂತ ಆಟಗಾರರಾದ ಕಿಶನ್ ಬೇಡರೆ ಮತ್ತು ಗೌತಮ್ ಸಾಗರ್ ಆಯ್ಕೆಯಾಗಿದ್ದರು. ಅದರ ಹೊರತಾಗಿ ಸತತ ಮೂರನೇ ವರ್ಷ ಖ್ಯಾತ ಕ್ರಿಕೆಟ್ ಆಟಗಾರ ಕರುಣ್ ನಾಯರ್ ಅವರು ತಂಡದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಈ ಹಿಂದೆ ಯಶಸ್ವಿಯಾಗಿ ತಂಡವನ್ನು ಮುನ್ನಡೆಸಿದ್ದು, ಆ ಅನುಭವವನ್ನು ಬಳಸಿಕೊಂಡು ತಂಡಕ್ಕೆ ಸೂಕ್ತ ಮಾರ್ಗದರ್ಶನ ನೀಡಲಿದ್ದಾರೆ. ತಂಡದ ಸಾಮರ್ಥ್ಯವನ್ನು ಹೆಚ್ಚಿಸುವ ಮತ್ತು ಸಮರ್ಥ ಮಾರ್ಗದರ್ಶನ ನೀಡುವ ನಿಟ್ಟಿನಲ್ಲಿ ಆರ್.ಎಕ್ಸ್. ಮುರಳೀಧರ್ ಆರ್ ಅವರನ್ನು ಪ್ರಧಾನ ಕೋಚ್ ಆಗಿ ನೇಮಿಸಲಾಗಿದೆ. ಸಹಾಯಕ ಕೋಚ್ ಆಗಿ ವಿಜಯ್ ಮುದ್ಯಾಲ್ಕರ್ ಇರುತ್ತಾರೆ. ಬೌಲಿಂಗ್ ಕೋಚ್ ಆಗಿ ಆದಿತ್ಯ ಸಾಗರ್ ಮತ್ತು ತಂಡದ ವ್ಯವಸ್ಥಾಪಕರಾಗಿ ಸುರೇಶ್ ಎಂಆರ್ ಆಯ್ಕೆಯಾಗಿದ್ದಾರೆ. ತಂಡವನ್ನು ಅಭಿವೃದ್ಧಿ ಪಥದಲ್ಲಿ ಸಾಗಿಸುವ ಉದ್ದೇಶಕ್ಕೆ ಪೂರಕವಾಗಿ ಸಹಾಯಕ ಸಿಬ್ಬಂದಿ ತಂಡವನ್ನು ಆಯ್ಕೆ ಮಾಡಲಾಗಿದೆ. ಮೈಸೂರು ವಾರಿಯರ್ಸ್ ತಂಡವನ್ನು ನಾಯಕ ಕರುಣ್ ನಾಯರ್ ಮುನ್ನಡೆಸುತ್ತಾರೆ. ಕೃಷ್ಣಪ್ಪ ಗೌತಮ್, ಸುಜಿತ್ ಜೆ, ಮನೋಜ್ ಭಾಂಡಗೆ, ಕಾರ್ತಿಕ್ ಸಿಎ, ವೆಂಕಟೇಶ್ ಎಂ, ಸುಮಿತ್ ಕುಮಾರ್, ವಿದ್ಯಾಧರ್ ಪಾಟೀಲ್, ಕಿಶನ್ ಬೇಡರೆ, ಎಂಡಿ ಸರ್ಫರಾಜ್ ಅಶ್ರಫ್, ಗೌತಮ್ ಮಿಶ್ರಾ, ಗೌತಮ್ ಸಾಗರ್, ಕಾರ್ತಿಕ್ ಎಸ್ಯು, ದೀಪಕ್ ದೇವಾಡಿಗ, ಧನುಷ್ ಗೌಡ, ಜಾಸ್ಟರ್ ಇಜೆ, ಹರ್ಷಿಲ್ ಧರ್ಮಾನಿ, ಸಮಿತ್ ದ್ರಾವಿಡ್, ಸಂಯನ್ ಶ್ರೀವಾತ್ಸವ್ ಮತ್ತು ಪ್ರಸಿದ್ಧ ಕೃಷ್ಣ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ತಂಡದ ಜೆರ್ಸಿಯನ್ನು ಅನಾವರಣಗೊಳಿಸಲಾಯಿತು. ಮೈಸೂರು ವಾರಿಯರ್ಸ್ ತಂಡದ ಮಾಲೀಕರಾದ ಎನ್ಆರ್ ಗ್ರೂಪ್ ಮತ್ತು ಮೈಸೂರಿಗೆ ಗೌರವ ಸಲ್ಲಿಸುವ ಸಲುವಾಗಿ ನೀಲಿ ಮತ್ತು ಹಳದಿ ಬಣ್ಣದ ಸಂಯೋಜನೆಯ ಹೊಸ ಜೆರ್ಸಿಯನ್ನು ಪ್ರದರ್ಶಿಸಲಾಯಿತು. ಈ ಜೆರ್ಸಿ ತಂಡದ ಶೀರ್ಷಿಕೆ ಪ್ರಾಯೋಜಕರಾದ ಭಾರತದ ಪ್ರಮುಖ ಅಗರಬತ್ತಿ ಬ್ರ್ಯಾಂಡ್ ಆಗಿರುವ ಸೈಕಲ್ ಪ್ಯೂರ್ ಅಗರಬತ್ತಿ, ಕ್ರೀಡಾ ಸುದ್ದಿವಾಹಿನಿ ಜೆಎಸ್ಕೆ1 ಮತ್ತು ಮೈಸೂರಿನ ವಿಶ್ವಾಸಾರ್ಹ ಡೆವಲಪರ್ ಆಗಿರುವ ಸಂಕಲ್ಪ ಸಂಸ್ಥೆಯ ಲೋಗೋಗಳನ್ನು ಹೊಂದಿದೆ.
ತಮ್ಮ ತಂಡದ ಕುರಿತು ಮಾತನಾಡಿದ ಮೈಸೂರು ವಾರಿಯರ್ಸ್ನ ಮಾಲೀಕರು ಮತ್ತು ಸೈಕಲ್ ಪ್ಯೂರ್ ಅಗರಬತ್ತಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಅರ್ಜುನ್ ರಂಗ ಅವರು, ಇಂದು ನಿಮ್ಮೆದುರು ಮೈಸೂರು ವಾರಿಯರ್ಸ್ ತಂಡದ ಪ್ರತಿಭಾವಂತ ತಂಡವನ್ನು ಪ್ರಕಟಿಸಲು ಸಂತೋಷಗೊಂಡಿದ್ದೇನೆ. ಮಹಾರಾಜ ಟ್ರೋಫಿ ಪಂದ್ಯಾವಳಿಯಲ್ಲಿ ನಾವು ಜಯಗಳಿಸುವ ವಿಶ್ವಾಸ ಹೊಂದಿದ್ದೇವೆ ಎಂದು ಹೇಳಿದರು. ಮೈಸೂರು ವಾರಿಯರ್ಸ್ನ ಮಾಲೀಕರು ಮತ್ತು ರಂಗಾ ಸನ್ಸ್ ಏರೋಸ್ಪೇಸ್ನ ಸಿಇಒ ಶ್ರೀ ಪವನ್ ರಂಗ ಅವರು, ಮಹಾರಾಜ ಟ್ರೋಫಿ ಶುರುವಾಗುತ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ತಂಡವನ್ನು ಪರಿಚಯಿಸಲು ಮತ್ತು ತಂಡದ ಜೆರ್ಸಿ ಅನಾವರಣ
ಎಲ್ಲರಿಗೂ ನಮಸ್ಕಾರ. ನಾನು ಅರ್ಜುನ್ ರಂಗ, ಮೈಸೂರು ವಾರಿಯರ್ಸ್ ಓನರ್. ನಮ್ಮ ಟೀಮು ಮೈಸೂರಲ್ಲಿ ಲಾಸ್ಟ್ 10 ಡೇಸ್ ಪ್ರಾಕ್ಟೀಸ್ ಮಾಡಿ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ. ಇವತ್ತು ನಮ್ಮ ಟೀಮ್ದು introduction, support staff and coaches introduction ಆಯಿತು ಬೆಂಗಳೂರಲ್ಲಿ. ಅದಲ್ಲದೆ ನಾಳೆಯಿಂದ ಪಂದ್ಯಾವಳಿ ಶುರುವಾಗ್ತಾ ಇದೆ. ಮಹಾರಾಜ T20 Chinnaswamy ಸ್ಟೇಡಿಯಮಲ್ಲಿ ಆಗಸ್ಟ್ 15ನೇ ತಾರೀಕಿಂದ ಸೆಪ್ಟೆಂಬರ್ 1 ತನಕ ಮ್ಯಾಚಸ್ ಎಲ್ಲನೂ ಸ್ಟಾರ್ ಕನ್ನಡಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ. ಅದಲ್ಲದೆ ಫ್ಯಾನ್ ಕೋಡ್ ಆ್ಯಪಲ್ಲೂ ನೀವು ನೋಡ್ಬೋದು. ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸ್ಟೇಡಿಯಮಿಗೆ ಬನ್ನಿ, ಮೈಸೂರು ವಾರಿಯರ್ಸಿಗೆ ಸಪೋರ್ಟ್ ಮಾಡಿ. ಕಂಟಿನ್ಯೂಸ್ ಮ್ಯಾಚಸ್ ಇರುತ್ತೆ. Almost 120 players, best players of Karnataka ನಾಳೆಯಿಂದ ಆಡ್ತಾ ಇದ್ದಾರೆ. ಎಲ್ಲರೂ ಶ್ರಮ ಪಟ್ಟಿದ್ದಾರೆ. So please come and support all the teams, come and watch the matches. ತುಂಬ ಮುಖ್ಯ ನಮಗೆಲ್ಲರಿಗೂ. ಜೈ ಕರ್ನಾಟಕ ಆ್ಯಂಡ್ ಜೈ ಹಿಂದ್.
ಸ್ಟೇಡಿಯಮ್ಮಲ್ಲಿ ಬರುವಂಥ ಅಂದರೆ ಜನಗಳಿಗೆ ಉಚಿತವಾಗಿರುತ್ತಾ ಹೇಗೆ?
ಸ್ಟೇಡಿಯಮಲ್ಲಿ ಮ್ಯಾಚ್ ವಾಚ್ ಮಾಡೋ ಎಕ್ಸ್ಪೀರಿಯನ್ಸೇ ಬೇರೆ. ಮನೇಲಿ ಟಿವಿ ನೋಡೋಕ್ಕೂ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಕ್ಕೂ ಹೆಂಗಿರುತ್ತೋ ಅದೇ ಥರ ಸ್ಟೇಡಿಯಮಿಗೆ ಬನ್ನಿ. ಒಳ್ಳೆ ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ. You have to buy the tickets, of course. ಒಂದು ಪೇಟಿಎಮ್ ಆ್ಯಪಲ್ಲೂ ನೀವು ಟಿಕೆಟ್ನ ಪರ್ಚೇಸ್ ಮಾಡ್ಬೋದು. ಬಂದು ಸ್ಟೇಡಿಯಮಿಗೆ ಬಂದು ಮ್ಯಾಚಸ್ ನೋಡಿ. ದಿನ 3 ಗಂಟೆಗೂ 6 ಗಂಟೆಗೂ ಮ್ಯಾಚಸ್ ಇರುತ್ತೆ.
ಈ ಬಾರಿ ತಮ್ಮ ತಂಡ ಗೆಲ್ಲೋ ನಿರೀಕ್ಷೆ ಇದೆಯಾ ಸರ್?
ನಮ್ಮ ತಂಡ ಗೆಲ್ಲೋದೊಂದೇ ಅಲ್ಲ, ತುಂಬ ಒಂದು ಹಾರ್ಟ್ ಕೊಟ್ಟು ಆಡಬೇಕು, ಹೃದಯಪೂರ್ವಕವಾಗಿ ಆಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ. ತುಂಬ ಎಫರ್ಟ್ ಹಾಕ್ತಾರೆ ಹುಡುಗರು, ಗೆಲ್ಲಬೇಕು ಅಂತಲೇ ಆಡ್ತಾರೆ. ಬಟ್ ಗೆಲುವು ಸೋಲು ಅನ್ನೋದು ಅಲ್ಟಿಮೇಟ್ಲಿ ಆ ದಿನದ ಕ್ರಿಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಮ್ಮ ಉದ್ದೇಶ ಗೆಲುವು ತರಲೇಬೇಕು, ಮೈಸೂರಿಗೆ ತಂಡಕ್ಕೆ ಹಿರಿಮೆ ತರಲೇಬೇಕು ಅನ್ನೋ ಉದ್ದೇಶದಿಂದ ಆಡ್ತಾರೆ.
ಈಗ ಮೈಸೂರು ವಾರಿಯರ್ಸ್ IPLಗೆ ಸುಮಾರು ಜನ ಹುಡುಗರನ್ನ ಕೊಟ್ಟಿದೆ ಅಂತ ಹೇಳಿದ್ರಿ, ಹೇಗೆ ಅನಿಸುತ್ತೆ ಫೀಲ್, ಹೇಗೆ ಅನಿಸುತ್ತೆ?
ನಮಗೆ ಎಲ್ಲದಕ್ಕಿಂತ ಸಂತೋಷ ಅದೇನೆ, ನಮ್ಮ ಟೀಮಲ್ಲಿ ಆಡೋ ಹುಡುಗರು IPL ಒಂದೇ ಅಲ್ಲ, ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿದಾಗ ಇನ್ನೂ ಸಂತೋಷ ಆಗುತ್ತೆ. ನಮ್ಮ ವಾರಿಯರ್ಸ್ ತಂಡದಲ್ಲಿ ಒಂದು ವರ್ಷ ಇದಿರ್ಬೋದು, ಮುಂದಿನ ವರ್ಷ ಬೇರೆ ತಂಡಕ್ಕೆ ಹೋಗಿರ್ಬೋದು. ಆದರೆ ಒಂದ್ಸಲಿ ವಾರಿಯರ್ ಆದಮೇಲೆ "Once a warrior, always a warrior" ಅಂತ ನಾವು ಹೇಳ್ತೀವಿ. ಅವರು ಇದೇ ಥರ ಪ್ರೋಗ್ರೆಸ್ ಆಗ್ತಾ ಇದ್ದಾಗ ನಮಗೂ ಇನ್ನೂ ಸಂತೋಷ ಆಗುತ್ತೆ.
ಸೈಕಲ್ ಪ್ಯೂರ್ ಅಗರಬತ್ತಿ ಇದೇ ರೀತಿ ಎಲ್ಲ ಸ್ಪೋರ್ಟ್ಸ್ಗೆ ತಾವು ಇದು ಮಾಡ್ತೀರಾ ಸರ್?
ಹೌದು, ನಾವು ಮೈಸೂರಿಂದ ಯಾವೇ ಇಂಡಿವಿಜುವಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಬಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಬ್ಯಾಡ್ಮಿಂಟನ್ನೇ ಇರ್ಬೋದು, ಟೆನ್ನಿಸ್ಸೇ ಇರ್ಬೋದು, ಗಾಲ್ಫೇ ಇರ್ಬೋದು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ. ಅದಲ್ಲದೆ ಕ್ರಿಕೆಟ್ಗೆ ನಾವು, because cricket is a religion ಅನ್ನೋ ಒಂದು ಉದ್ದೇಶದಿಂದ ಸೆಂಟ್ರಲಿ ಇಂಡಿಯಾ ಕ್ರಿಕೆಟ್ಗೂ ನಾವು ಸಪೋರ್ಟ್ ಮಾಡ್ತೀವಿ. ನಿಮ್ಗೆ ತಿಳಿದಾಗೆ ನಮ್ಮ ಸೌರವ್ ಗಂಗೂಲಿ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್. ಕ್ರಿಕೆಟ್ ಜೊತೆ ನಾವು ತುಂಬ ಚಿಕ್ಕ ವಯಸ್ಸಿಂದನೇ ನಾನು ಆಡ್ಕೊಂಬಂದಿದ್ದೀನಿ. ನನಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಇರೋದ್ರಿಂದ ಕ್ರಿಕೆಟಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತೀವಿ. ಬಟ್ ಎಲ್ಲ ಸ್ಪೋರ್ಟ್ಸ್, ಎಲ್ಲ ಇಂಡಿವಿಜುವಲ್ ಗೇಮ್ಸ್ಗೂ ನಾವು ಇದೇ ಥರ ಎನ್ಕರೇಜ್ಮೆಂಟ್ ಕೊಡ್ತಾ ಬರ್ತಾ ಇದ್ದೀವಿ.
ದ್ರಾವಿಡ್ ಮಗ ಈ ಸರಿ ಆ್ಯಡ್ ಆಗಿದ್ದಾರೆ, ಏನು ಹೇಳ್ತೀರಿ?
ಅವರು ಆ್ಯಡ್ ಆಗಿರೋದು ದ್ರಾವಿಡ್ ಮಗ ಅಂತಲ್ಲ, ಅವರ ಓನ್ ಎಬಿಲಿಟಿ, ಓನ್ ಕೇಪಬಿಲಿಟಿಯಿಂದ ಬ್ರಿಲಿಯಂಟ್ ಬ್ಯಾಟಿಂಗ್ ಆಲ್ರೌಂಡರ್ ಅವರು. ತುಂಬ ಚೆನ್ನಾಗಿ ಬೌಲಿಂಗು ಮಾಡ್ತಾರೆ, ಮಿಡ್ಲ್ ಆರ್ಡರ್ ಬ್ಯಾಟಿಂಗು ಆಡ್ತಾರೆ. ನಮಗೆ ನಿಜವಾಗ್ಲೂ ಟೀಮಿಗೆ ಅವ್ರು ಸೇರಿದ ಮೇಲೆ ಒಂದು ಅವರ ಕೇಪಬಿಲಿಟಿ ತಿಳಿದು ಬಂತು. DNA ಇದೆ ಅಂತ ಹೇಳ್ತಾರೆ. ಸೊ ಕ್ರಿಕೆಟಿಂಗ್ ಸೆನ್ಸ್ ಅವ್ರ ಹುಟ್ಟಿಂದನೇ ಬಂದ್ಬಿಟ್ಟಿದೆ, ಅದು ಗೊತ್ತಾಗತ್ತೆ ಗ್ರೌಂಡಲ್ಲಿ. ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ. ತುಂಬ ಒಳ್ಳೆಯ ಆಟಗಾರರು, ತುಂಬ ಮುಂದೆ ಅವರು ಪ್ರಯಾಣ ಮಾಡ್ತಾರೆ ಅನ್ನೋದೊಂದು ನಮಗೆ ಗ್ಯಾರಂಟಿ ಇದೆ. ನಾವು ತಾಯಿ ಚಾಮುಂಡೇಶ್ವರಿಗೆ ಅದೇ ಬೇಡ್ತೀವಿ. ನಮ್ಮ ಸಮಿತ್ ದ್ರಾವಿಡ್ ಅವರೊಬ್ಬರೇ ಅಲ್ಲ, ನಮ್ಮ ತಂಡದಲ್ಲಿರೋ ಎಲ್ಲ 20 ಪ್ಲೇಯರ್ ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಆಡೋ ಎಲ್ಲ 120 ಪ್ಲೇಯರ್ಗೂ ಒಳ್ಳೆ ಆಪರ್ಚುನಿಟಿ ಸಿಗಲಿ, ಇನ್ನು ಮುಂದೆ ಅವ್ರು ಬರೀಲಿ ಕ್ರಿಕೆಟಲ್ಲಿ ಅಂತ ನಾವು ತಾಯಿ ಚಾಮುಂಡೇಶ್ವರಿಗೆ ಬೇಡ್ಕೊಳ್ತೀವಿ ಮೈಸೂರಿಂದ ಇರೋದ್ರಿಂದ.
Thank you sir.
Thank you very much.
So international ಟೀಮಲ್ಲಿ ಆಡಿರ್ತಕ್ಕಂಥ ಕರಣ್ ನಾಯರ್ ತಾವಿದ್ದೀರಾ. ಈ ಬಾರಿ ಮಹಾರಾಜ ಟ್ರೋಫಿಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಕ್ಯಾಪ್ಟನ್ ಆಗಿ?
ಒಳ್ಳೆ ಆಪರ್ಚುನಿಟಿ. ನಾನು ಫಸ್ಟು thanks ಹೇಳಕ್ಕೆ ಪಡ್ತೀನಿ ದಟ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಮೈಸೂರು ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ಮೈಸೂರು ಓನರ್ಶಿಪ್ ಗ್ರೂಪು. ಸೊ ತುಂಬ ಆನರ್ ಮತ್ತು ಪ್ರಿವಿಲೇಜ್ ಇದೆ ಈ ಟೀಮ್ನ ಲೀಡ್ ಮಾಡೋದು, ಈ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಕ್ಕೆ. ಸೊ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಈ ವರ್ಷವೂ ಕ್ಯಾಪ್ಟನ್ ಮಾಡೋಕ್ಕೆ. ಲಾಸ್ಟ್ ಇಯರ್ ಫೈನಲ್ ತನಕ ಬಂದಿದ್ವಿ. ಲಾಸ್ಟ್ ಸ್ಟೆಪ್ಪಲ್ಲಿ ಮ್ಯಾಚ್ ಕೈಯಲ್ಲಿ ಇದ್ದಿದ್ದು ಮ್ಯಾಚ್ ನಾವು ಬಿಟ್ಕೊಟ್ಬಿಟ್ವಿ. ಸೊ ಅದು ಒಂದು ಈ ವರ್ಷ ಅದೇ ಯೋಚನೆ ಇದೆ ದಟ್ ಏನೋ ಅಂಥ ಆಪರ್ಚುನಿಟಿ ಬಂದರೆ ಮ್ಯಾಚ್ ಗೆಲ್ಲಿಸ್ಬೇಕಂತ ಯೋಚನೆ ಇದೆ.
ಸರ್, ಈ ಬಾರಿ ಹೇಗೆ ಟೀಮ್ನ ಓವರಾಲ್ ಪ್ರದರ್ಶನ ಹೇಗಿರುತ್ತೆ? ಅಂದರೆ ಜೆಲ್ ಆಗಿದ್ದೀರಾ?
ನೋಡಿ, ತುಂಬ ಕಮ್ಮಿ ಟೈಮು ಅಲ್ಲಿ. ಹಂಗೆ ಇವಾಗ ಮ್ಯಾಚ್ ಬೈ ಮ್ಯಾಚ್ ನೋಡಬೇಕು. ಒಂದೊಂದು ಮ್ಯಾಚು ಸಪ್ರೇಟಾಗಿ ತೊಗೋಬೇಕು. ಆ್ಯಂಡ್ ತುಂಬ ದೂರ ನೋಡೋಕ್ಕಾಗಲ್ಲ. ಒಂದೊಂದು ಮ್ಯಾಚು ಗೆಲ್ಲಬೇಕು ಅಂತ ಆಡಬೇಕು. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲರೂ ಒಳ್ಳೆ ಒಳ್ಳೆ ಕಾನ್ಫಿಡೆನ್ಸಲ್ಲಿದ್ದಾರೆ. ಒಳ್ಳೆ ಪ್ರಿಪ್ರೇಷನ್ ನಡೆದಿದೆ 10 ದಿನ ಅಲ್ಲಿ ಮೈಸೂರಲ್ಲಿ. ಸೊ ಪ್ರಿಪ್ರೇಷನ್ ಬಗ್ಗೆ ಎಲ್ಲರಿಗೂ ಕಾನ್ಫಿಡೆಂಟ್ ಇದ್ದೀವಿ. ಆ್ಯಂಡ್ ನಾವು ಇವಾಗ ನಮ್ಮ ಕೆಲಸ ಏನಂದರೆ ಟೀಮಾಗಿ ಹೋಗಿ ಆಡಿ, ನೀವು ಹೇಳ್ದಂಗೆ ಜೆಲ್ ಆಗಬೇಕು ಟೀಮು, ಗ್ರೌಂಡ್ ಮೇಲೆ ಜೆಲ್ ಆಗಬೇಕು ಆ್ಯಂಡ್ ಎಲ್ಲ ಒಟ್ಟಿಗೆ ಆಡಬೇಕು ಆ್ಯಂಡ್ ಟೀಮ್ಗೋಸ್ಕರ ಆಡಬೇಕು. ಸೊ ಅದೇ ನಮ್ಮ ಯೋಚನೆ ಇವಾಗ. ಆ್ಯಂಡ್ ಏನೇ ಸಿಚುವೇಶನ್ ಬಂದ್ರೂ ಏನೋ ನಾವು ಬ್ಯಾಕ್ ಮಾಡ್ತೀವಿ ಪ್ಲೇಯರ್ಸ್ನ. ಅದೇ ಮೆಸೇಜ್ ಇದೆ ಎಲ್ಲರಿಂದ, ಟೀಮ್ ಮ್ಯಾನೇಜ್ಮೆಂಟಿಂದ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕ್ಕೆ.
ಮಹಾರಾಜ ಟ್ರೋಫಿ ಕರಣ್ ನಾಯರ್ಗೆ ಇಂಡಿಯನ್ ಟೀಮ್ಗೆ ಮತ್ತೆ ಫೈಟ್ ಬ್ಯಾಕ್ ಮಾಡುತ್ತಾ?
ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ. ಇದು ಫಸ್ಟು ಮಹಾರಾಜ T20 ಆಡಬೇಕಂತ ಇದೆ. ಚೆನ್ನಾಗಿ ಮಾಡ್ಬೇಕು. ಏನೇ ಮ್ಯಾಚ್ ಆಡಿದ್ರೂ ಚೆನ್ನಾಗಿ ಮಾಡಬೇಕಂತ ಇದೆ. ಈ ಟ್ರೋಫಿ ಗೆಲ್ಲಬೇಕು ಅಂತ ಇದೆ ಒಂದ್ಸಲಿ. ಸೊ ಜಾಸ್ತಿ ದೂರ ಯೋಚನೆ ಮಾಡ್ತಾ ಇಲ್ಲ. ಒಂದೊಂದು ಮ್ಯಾಚು ಹೆಂಗೆ ಬರುತ್ತೆ ನೋಡೋಣ ಅಂತ.
ಸೊ ತಮಗೂ ಏನಾದರೂ ಆಸೆ ಇದೆ ಸರ್ RCBಗೆ ಆಡಬೇಕಂತ?
RCB ತೊಗೊಂಡ್ರೆ ಖುಷಿಯಾಗಿರುತ್ತೆ. <laughs> ಬಟ್ ಅದು ನಮ್ಮ ಕೈಯಲ್ಲಿಲ್ಲ, ಪ್ಲೇಯರ್ಸ್ ಕೈಯಲ್ಲಿಲ್ಲ ಅದು.
First of all ನಮ್ಮ ಪ್ಲೇಯರ್ಸ್ ಕೈಲಿ ಏನಿರೋದಂದರೆ ಚೆನ್ನಾಗಿ ಆಡಬೇಕು ಡೊಮೆಸ್ಟಿಕ್ ಸೀಸನಲ್ಲಿ. ಅದಾದಮೇಲೆ ಏನು ನಮ್ಮ ಕೈಯಲ್ಲಿರಲ್ಲ. ಆ್ಯಂಡ್ ನಮಗೆ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಟೀಮಿಗೆ ಆಡಬೇಕಂತ ಆಸೆ ಯಾವಾಗಲೂ ಇದ್ದೇ ಇರುತ್ತೆ. RCBಗೆ ಆಡೋದು ಅದು ಒಂದು ಡಿಫ್ರೆಂಟ್ ಫೀಲಿಂಗೇ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡೋದು ಆ್ಯಂಡ್ ಫುಲ್ ಸ್ಟೇಡಿಯಮ್ ನಮ್ಮ ಹೆಸರನ್ನ ಚೇರ್ ಅಪ್ ಮಾಡೋದು, ಅದು ಬೇರೆ ಫೀಲಿಂಗೇ. ಅದು ಬೇರೆ ಯಾವ ಟೀಮಲ್ಲಿ ಆಡಿದ್ರೂ ಸಿಗಲ್ಲ ಅದು ನಮಗೆ. ಸೊ ಪ್ಲೇಯರ್ಸ್ನ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಟೀಮ್ ಆಡಬೇಕಂತ ಆಸೆ ಇರುತ್ತೆ.
ಕೆಲವೇ ಬ್ಯಾಟ್ಸ್ಮನ್ಗಳು ತ್ರಿಶತಕ ಹೊಡೆದಿದ್ದಾರೆ ಭಾರತದಲ್ಲಿ, ತಾವು ಕೂಡ ಒಬ್ಬರು. ಅದೇ ಕನ್ಸಿಸ್ಟೆನ್ಸಿ ಯಾಕೆ ಇದಾಗ್ತಲ್ಲ, ಏನು ಸಮಸ್ಯೆ ಅಂತೀರ?
ಸರ್, ಸಿಕ್ಕಿರೋದೇ ಆರು ಟೆಸ್ಟ್ ಮ್ಯಾಚ್ ನನಗೆ. ಅದರಲ್ಲಿ ನೀವು ಆ್ಯಾವ್ರೇಜ್ ನೋಡಿ, ನಮ್ಮದು ಚೆನ್ನಾಗೇ ಇದೆ. ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಏನು ಹೇಳಲಿ, ಯಾವ್ಯಾವ ಮ್ಯಾಚ್ ಆಡಿದ್ದೀವಿ, ಚೆನ್ನಾಗಿ ಮಾಡೇ ಮಾಡಿದ್ದೀನಿ. ಸೊ it's about ಯಾವ ಪ್ಲೇಯರ್ಸ್ಗೆ ಎಷ್ಟು ಆಪರ್ಚುನಿಟಿ ಸಿಗುತ್ತೆ ಅಂತ. ಯಾವಾಗೆಲ್ಲ ಆಪರ್ಚುನಿಟಿ ಸಿಕ್ಕಿದೆ ಅವಾಗೆಲ್ಲ ಚೆನ್ನಾಗಿ ಮಾಡಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಯೋಚನೆ ಮಾಡ್ತಾಯಿಲ್ಲ, ಹೆಂಗೆ ಟೀಮ್ನ ಗೆಲ್ಲಿಸ್ಬೇಕು ಅಂತ ಯೋಚನೆ ಇದೆ.
IPL ಆಡಿದ್ದೀರಾ, ಈ ಬಾರಿಯ ಮಹಾರಾಜ ಟ್ರೋಫಿಗೆ ಹೇಗೆ ರೆಡಿ ಆಗಿದ್ದೀರಾ?
ಪ್ರತಿ ವರ್ಷ ಬಂದಾಗಲೂ ಆಸ್ ಅ ಸೀನಿಯರ್ ಪ್ಲೇಯರ್ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. At the same time team ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರನೂ ಒಂದು ಅಬಿಲಿಟಿ ಇದೆ ಅಂತ ನಾನು ಬಿಲೀವ್ ಮಾಡ್ತೀನಿ. ಅದಕ್ಕೋಸ್ಕರನೇ ಸರ್ ಭರವಸೆ ಇಟ್ಟು ನನಗೆ ಪ್ರತಿ ವರ್ಷ ಮೈಸೂರು ವಾರಿಯರ್ಸಲ್ಲಿ ತಂಡಕ್ಕೆ ತೊಗೊತಾರೆ. 8ನೇ ವರ್ಷ ನಂದು. ಒಂದು ವರ್ಷ ಟ್ರೋಫಿ ಗೆದ್ವಿ 2014. ಆ ಒಂದು ಏನಂತಾರೆ ಆ ಮೂಮೆಂಟ್ನ ತಿರ್ಗಾ ಎಂಜಾಯ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದೀವಿ. ಲಾಸ್ಟ್ ಇಯರ್ ನೀವು ನೋಡಿದ್ರಿ, ತುಂಬ ಕಷ್ಟಪಟ್ಟು ಹತ್ತಿರ ಹೋದ್ವಿ, ಆದರೆ ನಾವು ಆ ಲೈನ್ನ ಕ್ರಾಸ್ ಮಾಡೋದಕ್ಕೆ ಆಗಿಲ್ಲ. ಬಟ್ ಈ ವರ್ಷ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ. ಕರುಣ್ ನಾಯರ್ ಅವ್ರು ಆಗಲೇ ಹೇಳ್ದಾಗೇ ಆ ಥರ ಆಪರ್ಚುನಿಟಿ ತಿರ್ಗಾ ಬಂದರೆ ಡೆಫಿನೆಟ್ ಆಗಲೂ ಅದನ್ನು ಟ್ಯಾಕಲ್ ಮಾಡೋದಕ್ಕೆ ಒಂದು ಅಬಿಲಿಟಿ ಇದೆ ಅಂತ ನಾವು ಬಿಲೀವ್ ಮಾಡೇ.